Hi friends, Nutri Expertಗೆ ಸ್ವಾಗತ. ಮೀಡಿಯಮ್ ರವೆ ಬದಲಿಗೆ ಬನ್ಸಿ ರವೆಯಲ್ಲಿ ಈ ಥರ ಅವರೆಕಾಳು ಉಪ್ಪಿಟ್ಟನ್ನ ನೀವು ಖಂಡಿತ ಟ್ರೈ ಮಾಡಿರೋದಿಲ್ಲ. ಅದರಲ್ಲೂ ಕುಕ್ಕರಲ್ಲಿ ನಾನಿವತ್ತು ಕೇವಲ 15ರಿಂದ 20 ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೋಬಹುದು. ಅಷ್ಟು ಚೆನ್ನಾಗಿರುವಂಥ ಒಂದು ಒಳ್ಳೆ ಉಪ್ಪಿಟ್ಟು ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದು ಡಯಾಬಿಟೀಸ್ ಇರೋರಿಗೆ, BP ಇರೋರಿಗೆ, weight loss ಮಾಡಬೇಕು ಅನ್ನೋರಿಗೆ ಒಂದು ಒಳ್ಳೆಯ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳಬಹುದು. ಅದ್ರ ಜೊತೆಗೆ ಈ ಸಲದ ಹಬ್ಬಕ್ಕೆ ನಾನು ಗೆಣಸಲ್ಲಿ ಒಂದು ಒಳ್ಳೆಯ ಪಾಯಸದ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಬ್ಬರು ತೊಗೋಬಹುದು. ಅದರಲ್ಲೂ ಇದನ್ನು ಫ್ರಿಜ್ಜಲ್ಲಿಟ್ಟು ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕುಲ್ಫಿ ಟೇಸ್ಟಲ್ಲಿ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸಿಹಿಯಿಂದ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಒಂದು ಮೀಡಿಯಮ್ ಸೈಜ್ ಗೆಣಸನ್ನು ನಾನು ಚೆನ್ನಾಗಿ ತೊಳೆದು ಈ ಥರ ಸಿಪ್ಪೆ ತೆಗೆದು ಇಟ್ಕೋತಾ ಇದ್ದೀನಿ. ಗೆಣಸಲ್ಲಿ ಒಂದು ಒಳ್ಳೆಯ ವಿಟಮಿನ್ ಎ ಹಾಗೆಯೇ ನಾರಿನಾಂಶ ಹೆಚ್ಚಾಗಿರೋದ್ರಿಂದ ಇದು ಆಲೂಗಡ್ಡೆಗೆ ಒಂದು ಒಳ್ಳೆಯ ರೀಪ್ಲೇಸರ್ ಅಂತಲೇ ಹೇಳಬಹುದು. ಇದನ್ನು ನೀವು ಬೇಯಿಸಿ ಉಪಯೋಗಿಸಿದ್ರೆ ಡಯಾಬಿಟೀಸ್ ಇರೋರು ಕೂಡ ಇದನ್ನು ತಗೋಬಹುದು. ಸೊ ಇದನ್ನು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಈ ಥರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಗೆಣಸಲ್ಲಿರೋ ಬೀಟಾ ಕೆರೋಟಿನ್ನು ನಮ್ಮ ಬಾಡಿಯಲ್ಲಿ ವಿಟಮಿನ್ ಎ ಆಗಿ ಕೂಡ ಕನ್ವರ್ಟ್ ಆಗುತ್ತೆ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿನ ಚೂರು ಮಾಡಿ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಒಂದು 6 ಗೋಡಂಬಿನ ನಾನು ನೀರಲ್ಲಿ ನೆನೆಸಿಟ್ಟಿದ್ದೆ, ಸೊ ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾನು ಏಲಕ್ಕಿನ ಕೂಡ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಈ ಥರ ನೀರಲ್ಲಿ ಚೆನ್ನಾಗಿ ನೆನೆಸಿ ಸೇರಿಸೋದ್ರಿಂದ ನಾವು ನುಣ್ಣಕ್ಕೆ ಇದನ್ನು ರುಬ್ಕೋಬಹುದು. ನೋಡಿ, ಈ ಥರ ಎಷ್ಟು ಸ್ಮೂತ್ ಪೇಸ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಸ್ಮೂತಾಗಿ ರುಬ್ಕೋಬೇಕು. ಇದು ಎಷ್ಟು ನುಣ್ಣಗಿದ್ರೆ ನಿಮಗೆ ಪಾಯಸ ಅನ್ನೋದು ಅಷ್ಟು ಚೆನ್ನಾಗಿ ಬರುತ್ತೆ. ಕ್ರೀಮಿ ಟೆಕ್ಸ್ಚರ್ ಅಂತ ಹೇಳ್ತೀವಲ್ಲ, ಆ ಥರ ಬೆಣ್ಣೆ ಥರ ಬರುತ್ತೆ. ಈಗ ದಪ್ಪ ತಳ ಇರುವಂತಹ ಪಾತ್ರೆಗೆ ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸ್ಟಾರ್ಟಿಂಗ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದರಲ್ಲಿದ್ದಂಥ ಪೇಸ್ಟ್ನ ಕೂಡ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸೊ ಈಗ ಒಟ್ಟು ಒಂದು 200 ml ಅಷ್ಟು ನೀರನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಸ್ಟಾರ್ಟಿಂಗಲ್ಲಿ ಇದನ್ನು ತಿರುಗಿಸ್ತಾ ಬೇಯಿಸ್ಕೋಬೇಕು. ಆಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಸೊ ಇದನ್ನು ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಈಗ ಇದಕ್ಕೆ ನಾನು ನೀರಲ್ಲಿ ನೆನೆಸಿಟ್ಕೊಂಡಿರುವಂಥ ಕೇಸರಿನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬಟ್ ಇದನ್ನು ಹಾಕಿದ್ರೆ ನಿಮಗೊಂದು ಒಳ್ಳೆ ಕಲರ್ ಬರುತ್ತೆ. ಇಲ್ಲಾಂದರೆ ನಿಮಗೆ ವೈಟಾಗೆ ಇರಲಿ ಪಾಯಸ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡಬಹುದು.
ಸೊ ಇದು ನೋಡಿ, ಈ ಥರ ನೀವು ತಿರುಗಿಸ್ತಾ ತಿರುಗಿಸ್ತಾನೆ ಅವಾಗವಾಗ ನೋಡ್ತಾ ಇರಬೇಕು. ನೋಡಿ, ಈ ಥರ ಸ್ಮೂತ್ ಟೆಕ್ಸ್ಚರ್ ಬರಬೇಕು. ನೀವೇನಾದರೂ ತಿರುಗಿಸೋದು ಬಿಟ್ಬಿಟ್ರೆ ಇದು ತಳ ಹಿಡಿಯುತ್ತೆ, ಇಲ್ಲ ಅಂತಂದರೆ ನಿಮಗೆ ಸಣ್ಣ ಸಣ್ಣ ಗಂಟುಗಳಾಗುತ್ತೆ. ಸೊ ಆದಷ್ಟು ಆವಾಗವಾಗ ನೋಡಿಕೊಂಡು ಇದನ್ನು ತಿರುಗಿಸ್ಕೊಂಡೇ ಬೇಯಿಸ್ಕೋಬೇಕು. ಡಯಾಬಿಟೀಸ್ ಇರೋರು ಬೆಲ್ಲನ ಇದು ಇಲ್ಲಿ ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಬಟ್ ನಾನು ಇವತ್ತಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ಉಪಯೋಗಿಸ್ತಾ ಇದ್ದೀನಿ. ಅಂದರೆ ಒಂದು ಹತ್ರ ಹತ್ರ ಒಂದು 100 ಗ್ರಾಮಷ್ಟು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಸೊ ಇದು ಬೆಲ್ಲನ ನೀವು ಮಕ್ಕಳಿಗೆ ಕೊಡೋ ಹಾಗಿದ್ರೆ ಇದನ್ನು ಹಾಕಿ ಕೊಡಿ. ಬಟ್ ಈ ಪಾಯಸ ತುಂಬ ಸ್ವೀಟಾಗಿರಬಾರ್ದು, ಒಂಥರ ಮೈಲ್ಡ್ ಸ್ವೀಟಾಗಿರಬೇಕು. ಆಗಲೇ ಇದ್ರ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಜಾಸ್ತಿ ಬೆಲ್ಲ ಹಾಕಿದ್ರೆ ಇದ್ರ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೋಡಿ, ಅದು ಬೆಲ್ಲ ಹಾಕಿದ್ಮೇಲೂ ಕೂಡ ಬಿಡದಿರ ಇದನ್ನು ನೋಡಿ ಈ ಥರ ಸ್ಮೂತಾಗಿ ಬರೋ ಥರ ತಿರುಗಿಸ್ತಾನೆ ಇರಬೇಕು. ಈ ಥರ ಸ್ಮೂತ್ ಟೆಕ್ಸ್ಚರ್ ಬಂದ ಮೇಲೆ ಇದನ್ನು ಆಫ್ ಮಾಡ್ಕೊಳ್ಳಿ. ಇದು ತಣ್ಣಗಾಗ್ತಿದ್ದಂಗೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಒಂದು ಸಣ್ಣ ಬಾಣಲಿಯಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಕರಗಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿ ಹಾಗೆಯೇ ದ್ರಾಕ್ಷಿನ ಕೆಂಪಗಾಗೋವರೆಗೂ ಹುರ್ಕೋತಾ ಇದ್ದೀನಿ.
ಗೆಣಸು ಹೇಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ,
ಇದರಲ್ಲಿರುವಂತಹ ನಾರು ನಮ್ಮ ಗಟ್ ಬ್ಯಾಕ್ಟೀರಿಯಾನ ಇಂಪ್ರೂವ್ ಮಾಡಿ ಡೈಜೆಷನ್ನ ಕೂಡ ಈಸಿ ಮಾಡುತ್ತೆ. ಹಾಗೆಯೇ ಇದರಲ್ಲಿ ಕ್ಯಾಲರೀಸ್ ಅನ್ನೋದು ಕಡಿಮೆ ಇರೋದ್ರಿಂದ, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಇರೋದ್ರಿಂದ ವೆಯ್ಟು ಹಾಗೆಯೇ ಡಯಾಬಿಟೀಸ್ ಮ್ಯಾನೇಜ್ ಮಾಡೋರ್ಗೂ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ ಹಾಗೆಯೇ ಮಿನರಲ್ಸು ಹೆಚ್ಚಾಗಿರೋದ್ರಿಂದ ಕಣ್ಣಿಗೆ, ಸ್ಕಿನ್ಗೆ, ಇಮ್ಯುನಿಟಿಗೆ, ಹಾರ್ಟ್ ಹೆಲ್ತ್ಗೆ ಪ್ರತಿಯೊಂದಕ್ಕೂ ಒಳ್ಳೆಯದು. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಸ್ವೀಟ್ ಕ್ರೇವಿಂಗ್ಸ್ಗೆ ಇದು ಒಂದು ಒಳ್ಳೆಯ ಡಿಶ್ ಅಂತಲೇ ಹೇಳಬಹುದು. ಕ್ಯಾಲರೀಸು ಕಡಿಮೆ, ಆರೋಗ್ಯನೂ ಹೆಚ್ಚು. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಬ್ಬರು ತಗೋಬಹುದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಮರೀದ್ರೆ ಒಂದು ಲೈಕ್ ಮಾಡಿ. ಹಾಗೆಯೇ ಇಂಥದ್ದೇ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಮಾಡ್ತೀರಲ್ಲ? ಕುಕ್ಕರಲ್ಲಿ ಅವರೆಕಾಳಿಂದು ಬನ್ಸಿ ರವೆ ಉಪ್ಪಿಟ್ಟನ್ನ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನಾನು ಇಲ್ಲಿ 1/4 ಲೀಟ್ರಷ್ಟು ನೀರನ್ನು ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಕುಕ್ಕರಲ್ಲಿ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಅಂದರೆ 30 ml ಅಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ 1/4 ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸಿಡಿದ ಮೇಲೆ ಇದಕ್ಕೇ ಒಂದು 1/4 ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಡೈಜೆಷನ್ನು ಇಂಪ್ರೂವ್ ಆಗುತ್ತೆ. ಹಾಗೆಯೇ ಪಿತ್ತ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಇದು ಚೆನ್ನಾಗಿ ಸಿಡಿದ ಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಇದು ಖಾರ ಜಾಸ್ತಿ ಇರೋದ್ರಿಂದ ಕಡಿಮೆ ಹಾಕ್ಕೋತಾ ಇದ್ದೀನಿ. ನೀವು ಖಾರ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬಹುದು. ಇದು ಚೆನ್ನಾಗಿ ಕೆಂಪಗಾಗೋವರೆಗೂ ಬಾಡಿಸ್ಕೋಬೇಕು. 2 ಕಟ್ಟಿ ಕರಿಬೇವನ್ನ ಕೂಡ ಸೇರಿಸ್ಕೋತಾ ಇದ್ದೀನಿ. ಈಗ ಇದಿಷ್ಟು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಂಡು ಇದಕ್ಕೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿರೋದು ಅದನ್ನು ಹಾಕ್ಕೋತಾ ಇದ್ದೀನಿ. ಈರುಳ್ಳಿನ ಆದಷ್ಟು ಕೆಂಪಕ್ಕೆ ಫ್ರೈ ಮಾಡ್ಕೋಬೇಕು, ಇದು ಒಳ್ಳೆ ಟೇಸ್ಟ್ನ ಕೊಡುತ್ತೆ. ಹಾಗೆಯೇ 1 ಇಂಚಿನಷ್ಟು ಶುಂಠಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಚಳಿಗಾಲಕ್ಕೆ ನೀವು ಶುಂಠಿನ ಈ ಥರ ಬಳಸೋದ್ರಿಂದ ಇಮ್ಯುನಿಟಿ ಕೂಡ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಈಗ ಇದಕ್ಕೆ ನಾನು 1 ಕಪ್ನಷ್ಟು ಬನ್ಸಿ ರವೆನ ಯೂಸ್ ಮಾಡ್ತಾ ಇದ್ದೀನಿ. ಬನ್ಸಿ ರವೆ ಅಂದರೆ ನಿಮಗೆ ಗೋಧಿ ನುಚ್ಚಲ್ಲಿ ಮಾಡಿರ್ತೀವಲ್ಲ ದಲಿಯ, ಅದಲ್ಲ, ಬನ್ಸಿ ರವೆ ಅಂತಲೇ ಬರುತ್ತೆ. ದಲಿಯ ಸ್ವಲ್ಪ ದಪ್ಪಕ್ಕಿರುತ್ತೆ, ಬಟ್ ಇದು ರವೆಗಿಂತ ದಪ್ಪ ಇರುತ್ತೆ. ಬಟ್ ದಲಿಯ ಅಂದರೆ ಗೋಧಿ ನುಚ್ಚುಗಿಂತನೂ ಸ್ವಲ್ಪ ಸಣ್ಣ ಇರುತ್ತೆ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಇದು ಸಾಕಾಗುತ್ತೆ. ನಾವು ಮೀಡಿಯಮ್ ರವೆನ ಹುರಿತೀವಲ್ಲ, ಅಷ್ಟೊಂದು ಹುರಿಬೇಕು ಅಂತೇನಿಲ್ಲ. ಒಂದು 2 ನಿಮಿಷ ನೀವು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ನೀವು ಏನು ತರಕಾರಿ ಬೇಕಾದರೂ ಉಪಯೋಗಿಸ್ಕೋಬಹುದು. ಡಯಾಬಿಟೀಸ್ ಇರೋರು ಏನೇ ಆಹಾರ ತೊಗೊಂಡ್ರು ಅವು ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ರವೆ ಆಗಲಿ ಅಕ್ಕಿ ಆಗಲಿ ತೊಗೋತೀರೋ ಅದ್ರ 2ರಷ್ಟು ಕ್ವಾಂಟಿಟಿಯಲ್ಲಿ ಆದಷ್ಟು ತರಕಾರಿನ ತೊಗೊಳ್ಳಿ. ಈಗ ಹಸಿ ಬಟಾಣಿ ಸಿಗುತ್ತೆ ಎಲ್ಲ ಕಡೆ, ಅದು ಒಂದು ಒಳ್ಳೆ ಪ್ರೋಟೀನ್ ಸೋರ್ಸ್ ಆಗಿರೋದ್ರಿಂದ ಹಸಿ ಬಟಾಣಿ, ಅವರೆಕಾಳು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಈ ಥರ ನೀವು ಹೆಚ್ಚು ತರಕಾರಿನ ಉಪಯೋಗಿಸಿದಷ್ಟು ತಿಂದಾದಮೇಲೆ ಶುಗರ್ ಲೆವೆಲು ಬೇಗ ಫ್ಲಕ್ಚುಯೇಟ್ ಆಗೋದಿಲ್ಲ. ಹಾಗೆಯೇ weight loss ಮಾಡಬೇಕು ಅನ್ನೋರ್ಗೂ ಕೂಡ ಒಂದು 4 ಗಂಟೆವರೆಗೂ ಹಸುವಾಗದೇ ಇರೋ ಥರ ಇದು ತಡೆಯುತ್ತೆ. ಮತ್ತು ಇದು ಒಂದು ಪಾಟ್ ಮೀಲ್ ಅಂತಲೇ ಹೇಳ್ಬೋದು. ಅಂದರೆ ಇದರಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ತರಕಾರಿನ ಉಪಯೋಗಿಸಿರೋದ್ರಿಂದ ಮತ್ತು ಕಾರ್ಬೋಹೈಡ್ರೇಟ್ನ ಉಪಯೋಗಿಸಿರೋದ್ರಿಂದ ಇದ್ರ ಜೊತೆಗೆ ನೀವು ಮತ್ತೆ ಏನಾದರೂ ತೊಗೋಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪಿನ ಬದಲಿಗೆ ಒಂದು 2 ಕಡ್ಡಿಯಷ್ಟು ಪುದೀನ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಈ ಪುದೀನ ಎಲೆನ ಹಾಕೋದ್ರಿಂದ ಈ ಉಪ್ಪಿಟ್ಟಿಗೆ ಒಂದು ಒಳ್ಳೆಯ ಟೇಸ್ಟ್ ಬರುತ್ತೆ. ಮಿಸ್ ಮಾಡದಿರ ಖಂಡಿತ ಇದನ್ನು ಹಾಕಿ. ಪುದೀನ ಎಲೆ ಹಾಕಿರೋದ್ರಿಂದ ನಾನು ಕೊತ್ತಂಬರಿ ಸೊಪ್ಪನ್ನ ಉಪಯೋಗಿಸ್ತಾ ಇಲ್ಲ. ಈಗ ಇದಿಷ್ಟನ್ನು 1 ನಿಮಿಷದಿಂದ 2 ನಿಮಿಷದವರೆಗೆ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಸೊ ಈ ಥರ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ಈ ಥರ ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡ್ಮೇಲೆ 1/4 ಸ್ಪೂನಷ್ಟು ನಾನು ಇದಕ್ಕೆ ಚಕ್ಕೆ ಮತ್ತು ಲವಂಗದ ಪೌಡರನ್ನು ಹಾಕ್ತಾಯಿದ್ದೀನಿ. ಗರಂ ಮಸಾಲನ ಹಾಕ್ತಾಯಿಲ್ಲ. ನಿಮ್ಮ ಹತ್ರ ಇದು ಪೌಡರ್ ಇಲ್ಲ ಅಂದರೆ 1 ಅಥವಾ 2 ಚಕ್ಕೆನ ನೀವು ಸ್ಟಾರ್ಟಿಂಗಲ್ಲೇ ಸಾಸಿವೆಗೆ ಮುಂಚೆ ಹಾಕ್ಕೋಬಹುದು. ಹಾಗೆಯೇ ಇದಕ್ಕೆ 1/4 ಸ್ಪೂನಷ್ಟು ನಾನು ಅರಿಶಿಣನ ಹಾಕ್ತಾಯಿದ್ದೀನಿ. ಸೊ ಇದೆರಡು ಹಾಕೋದ್ರಿಂದ ಈ ಉಪ್ಪಿಟ್ಟಿಗೆ ಒಂದು ಒಳ್ಳೆ ಟೇಸ್ಟು ಹಾಗೆಯೇ ಕಲರ್ ಕೂಡ ಬರುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ 1 ಸ್ಪೂನಷ್ಟು ಕಲ್ಲುಪ್ಪನ್ನ ಉಪಯೋಗಿಸ್ತಾ ಇದ್ದೀನಿ. ಆದಷ್ಟು ಉಪ್ಪನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೇ ಒಳ್ಳೆಯದು. ನೀವು ಕೊನೆಯಲ್ಲಿ ನೀರನ್ನು ಟೇಸ್ಟ್ ಮಾಡಿದ್ರೆ ಎಲ್ಲ ಹಾಕಿದ್ಮೇಲೆ ನಿಮಗೆ ಒಂದು ಕಲ್ಲು ಉಪ್ಪು ಜಾಸ್ತಿ ಅಂತ ಹೇಳ್ತೀವಲ್ಲ, ಆ ಥರ ಇದ್ದರೆ ನಿಮಗೆ ಉಪ್ಪಿಟ್ಟಿಗೆ ಉಪ್ಪು ಕರೆಕ್ಟಾಗಿ ಸರಿ ಹೋಗುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಿಧಾನಕ್ಕೆ ನೀರನ್ನು ಹಾಕಬೇಕು. ನೀವು ನೀರನ್ನು ಹಾಕುವಾಗ ನೋಡ್ಕೊಂಡು ಹಾಕಿ, ತುಂಬ ನೀವು ನೀರು ಬಿಸಿ ಇರೋದನ್ನು ಹಾಕಿದ್ರೆ ಸಿಡಿಯೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಸ್ಟವ್ನ ಆಫ್ ಮಾಡಿ ನೀರು ಒಂದು ಸ್ವಲ್ಪ ತಣ್ಣಗೆ ಆದಮೇಲೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾ ಹೇಳ್ದಂಗೆ 100 ಗ್ರಾಮು ರವೆಗೆ ನಾನು 3ರಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದು ಬನ್ಸಿ ರವೆ ಆಗಿರೋದ್ರಿಂದ ಇದಕ್ಕೆ ನೀರು ಹೆಚ್ಚು ಹಿಡಿಸುತ್ತೆ. ನೀವು ನೀರು ಕಡಿಮೆ ಹಾಕಿದ್ರೆ ತುಂಬ ಉದುರುದ್ರು ಆಗುತ್ತೆ, ಅದು ಸ್ವಲ್ಪ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಸೊ ಆದಷ್ಟು ಇದಕ್ಕೆ ಒಂದು 3ರಷ್ಟು ನೀರನ್ನು ಹಾಕ್ಕೊಳ್ಳಿ. ನಿಮಗೇನಾದರೂ ಒಂದು ಸ್ವಲ್ಪ ಉದುರು ಬುಗ್ಗಿ ಬೇಕು ಅಂದರೆ ಇನ್ನೊಂದು ಅರ್ಧ ಲೋಟ ನೀರನ್ನು ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಆದಷ್ಟು ನೀರು ನೀರಾಗಿರಬೇಕು. ಸೊ ಈ ಥರ ನೀರು ನೀರಾಗಿ ಇದ್ದಾಗ ಒಂದು ಸತಿ ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ. ನಾ ಹೇಳ್ದಂಗೆ ಸ್ವಲ್ಪ ಉಪ್ಪು ಜಾಸ್ತಿ ಅಂದರೆ ಒಂದು ಕಾಲು ಉಪ್ಪು ಜಾಸ್ತಿ ಇದ್ದರೆ ಅದು ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ತುರಿದಿರೋಂಥ ಹಸಿ ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡಾದಮೇಲೆ ಕುಕ್ಕರ್ನ ಮುಚ್ಚಿಟ್ಟು ನೀವು 2 ವಿಷಿಲ್ ಕೂಗಿಸ್ಕೊಂಡ್ರೆ ನಿಮಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಬನ್ಸಿ ರವೆ ನೀವು ಮೀಡಿಯಮ್ಮು ಮತ್ತು ಚಿರೋಟಿ ರವೆಗೆ ಕಂಪೇರ್ ಮಾಡಿದ್ರೆ ಅಷ್ಟು ಪ್ರೋಸೆಸ್ಡ್ ಆಗಿರೋದಿಲ್ಲ. ಸೊ ಹಾಗಾಗಿ ಇದು ಒಂದು diabetes friendly ರವೆ ಅಂತಲೇ ಹೇಳ್ಬಹುದು. ನಾರ್ಮಲ್ ಮೀಡಿಯಮ್ ರವೆ ತೊಗೊಂಡು ಶುಗರ್ ಜಾಸ್ತಿ ಆಗುತ್ತೆ ಅಂತ ನಿಮಗೇನಾದರೂ ಅನಿಸ್ತಿದ್ರೆ ಅಥವಾ ಯಾವಾಗಾದರೂ ಶುಗರ್ ಜಾಸ್ತಿ ತೋರಿಸಿದ್ರೆ ನೀವು ಈ ಸತಿ ಈ ಥರ ಬನ್ಸಿ ರವೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ಖಂಡಿತ ಇದು ನಿಮ್ಮ ಶುಗರ್ ಲೆವೆಲ್ನ ಫ್ಲಕ್ಚುಯೇಟ್ ಆಗೋದಕ್ಕೆ ಬಿಡೋದಿಲ್ಲ. ಹಾಗೆಯೇ weight loss ಮಾಡೋರ್ಗೂ ಕೂಡ ಇದು ಒಂದು ಒಳ್ಳೆಯ ಬ್ರೇಕ್ಫಾಸ್ಟು ಅಥವಾ ಲಂಚ್ ರೆಸಿಪಿ ಅಂತಲೇ ಹೇಳ್ಬಹುದು. ಈಗಿದ್ದು ಕುಕ್ಕರ್ ಚೆನ್ನಾಗಿ ತಣ್ಣಗಾದ್ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲನೂ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಎಲ್ಲನೂ ನೀವು ಒಂದೊಂದನ್ನೇ ಸಪ್ರೇಟಾಗಿ ಬೇಯಿಸಿ ರವೆನ ಹುರ್ಕೊಂಡು ಮಾಡೋದ್ರ ಬದಲಿಗೆ ಈ ಥರ ನೀವು ಕುಕ್ಕರಲ್ಲೇ ಈಸಿಯಾಗಿ ಮಾಡ್ಕೋಬಹುದು. ಇದನ್ನು ಸೌತೆಕಾಯಿ, ಮೊಸರು, ಚಟ್ನಿ ಯಾವುದ್ರ ಜೊತೆಗೆ ಬೇಕಾದ್ರೂ ತೊಗೋಬೋದು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಹಾಗೆಯೇ ಇನ್ಫಾರ್ಮೇಷನ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.